ಮಂಜು, ಆಯ್ತಾ ಕಾಫಿ? ಏನು ಈ ಕಡೆ ಬಂದ್ಬಿಟ್ಟಿದ್ಯಾ? ಒಳಗೋಗಿದ್ದೆ ಗೌರಕ್ಕ, ನೀವಿರ್ಲಿಲ್ಲ, ಹಿತ್ಲ ಕಡೆ ಇದ್ದಾರೆ ಅಂತ ಅಂದ್ರು, ಅದಕ್ಕೆ ಬಂದೆ. ಏನು ಮಾಡ್ತಿದ್ದೀರಾ ಇಲ್ಲಿ? ಇಲ್ಲೇ ಗಿಡದ ಪಾತಿ ಕೆಳಗಡೆ ತುಂಬ ಕಳೆ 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 ಎಲ್ಲ ಬೆಳೆದ್ಬಿಟ್ಟಿತ್ತು, ಸ್ವಲ್ಪ ಎಲ್ಲ ಕಳೆ ತೆಗಿಯೋಣ ಅಂತ ಬಂದೆ ಮಂಜು. ಬಿಗ್ ಬಾಸ್ ತಾನೇ ಸೂಪರ್ ಆಗಿತ್ತಲ್ವಾ ಅಕ್ಕ? ಸುದೀಪ್ ಸರ್ ಮಾತ್ರ ನಾವೆಲ್ಲರೂ ಅಂದ್ಕೊಂಡಿರೋಕ್ಕಿಂತ ಜಾಸ್ತಿನೇ ಕ್ಲಾಸ್ ತಗೊಂಡ್ಬಿಟ್ರು. ಖುಷಿ ಆಗೋಯ್ತು ನನಗಂತೂ. ನನಗೂ ಹಂಗೆ ಅನ್ನಿಸ್ತು ಕಣೆ ಮಂಜು, ತುಂಬ ಚೆನ್ನಾಗಿತ್ತು ನಿನ್ನೆ ಎಪಿಸೋಡ್ ಮಾತ್ರ. ಆದರೆ ಇನ್ನೂ ಒಂಚೂರು ಸ್ಟ್ರಾಂಗ್ ಆಗಿ ಬೈಬೇಕಿತ್ತು ಅನ್ನಿಸ್ತು. ಪರವಾಗಿಲ್ಲ ಬಿಡು, ಇಷ್ಟೇ ಸಾಕು. ಬುದ್ಧಿವಂತರಾಗಿದ್ರೆ ಅವ್ರು ಇಷ್ಟಕ್ಕೆ ಎಲ್ಲ ಅರ್ಥ ಮಾಡ್ಕೋತಾರೆ. ಆದರೂ ಅಕ್ಕ, ಮಂಜು ಭಾಷಿಣಿ ಅವ್ರು ಹೇಳಿದಂಗೆ ಅವರಿಬ್ಬರು ಮುಖದಲ್ಲಿ ತಾವೇನೋ ತಪ್ಪು ಮಾಡಿದೀವಿ ಅನ್ನೋ ಭಾವನೆನೇ ಇರಲಿಲ್ವಲ್ಲ. ಈಗಲೂ ತಾವು ಮಾಡಿರೋಷ್ಟೇ ಸರಿ, ಏನೋ ಅವ್ರ ಮೇಲೆ ಬೇಕು ಅಂತಾನೆ ಅಪವಾದ ಹಾಕಿದಾರೇನೋ ಅನ್ನೋ ಹಾಕಿ ಮುಖ ಮಾಡ್ಕೊಂಡಿದ್ರು. ಒಳ ಒಳಗೆ ಇರ್ತೇನೋ, ಆದರೆ ಅವ್ರ ಮುಖದಲ್ಲಿ ಆ ಥರ ತೋರಿಸ್ಕೊಳ್ಬಾರ್ದು, ಗಟ್ಟಿಯಾಗಿರ್ಬೇಕು ಅಂತ ಹಾಕೋತಿದ್ರು ಏನೋ. ಹೋಗ್ಲಿ ಬಿಡು, ಇವಾಗ ಸುದೀಪ್ ಸರ್ ಹೇಳಿದಾರಲ್ಲ, ಇನ್ನಾದರೂ ಸರಿ ಹೋಗಿದ್ರೆ ಎಲ್ಲ ಸರಿಯಾಗುತ್ತೆ, ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿರ್ಬೋದು. ಆದ್ರೂ ಇಬ್ಬರು ಮಾಡಿರೋ ತಪ್ಪಿಂದ ಎಲಿಮಿನೇಷನ್ ಆಗೋಗ್ತಿದಾರಲ್ವ. ಗಟ್ಟಿಯಾಗಿ ನಿರ್ಧಾರ ತಗೊಳ್ಳದೆ ಹೋದರೆ ಜೀವನದಲ್ಲೂ ಕೂಡ ಯಾರೋ ಒಬ್ರು ನಮ್ಮ ಜೀವನದಿಂದ ಎಲಿಮಿನೇಟ್ ಆಗೋಗ್ತಾರೆ ಅಂತ ಬಿಗ್ ಬಾಸ್ ತೋರಿಸ್ತಾ ಇಲ್ವಾ? ಹೌದು ಕಣಕ್ಕ, ನೀನು ಹೇಳೋದು ಕರೆಕ್ಟೇನೆ. ಅಲ್ಲಿ ಎಲಿಮಿನೇಷನ್ನು ಫೈನಲಿಸ್ಟು ಅಂತ ಬಂದಾಗ ಅವ್ರವ್ರ ನಿರ್ಧಾರನ ಅವ್ರವ್ರ ಗಟ್ಟಿಯಾಗಿ ಹೇಳ್ಬಿಟ್ಟಿದ್ರೆ ಇವಾಗ ಸುಮ್ಮನೆ ಆಟ ಚೆನ್ನಾಗಿ ಆಡ್ದವರು ಹೊರಗಡೆ ಹೋಗೋ ಪ್ರಮೇಯ ಬರ್ತಿರ್ಲಿಲ್ಲ. ನಮ್ಮ ಜೀವನದಲ್ಲೂ ಹಾಗೇನೆ, ಕೆಲವೊಂದೊಂದು ನಿರ್ಧಾರನ ನಾವು ಗಟ್ಟಿಯಾಗಿ ತೊಗೊಂಡ್ಬಿಡ್ಬೇಕು. ಏನು ಅಡುಗೆ ಮಾಡಿದ್ಯಾ ಮಂಜು ಇವತ್ತು? ಏನು ಸ್ಪೆಷಲು? ಸ್ಪೆಷಲ್ ಏನು ಮಾಡಿಲ್ಲ ಅಕ್ಕ, ಹಬ್ಬ ಬಂತಲ್ಲ, ಬರೀ ಅನ್ನ ಸೊಪ್ಸಾರು ಮಾಡಿದ್ದೀನಿ. ನಾನು ಅಷ್ಟೇ ಕಣೆ, ಅನ್ನ ರಸಮು ಹುಳ್ಳಿಕಾಳು ಪಲ್ಯ ಮಾಡಿದ್ದೀನಿ. ಸರಿ ಕಣಕ್ಕ, ನಾನು ನಿನ್ನ ಮನೆ ಕಡೆ ಹೊರಡ್ತೀನಿ.